ಇದು ಹೃದಯಗಳ ವಿಷಯ. ನಾನು ಪೂಜಾ ಗುರುರಾಜ್, ಭಾವಗಳ ದನಿ, ಕನ್ನಡದ ಅಪ್ಪಟ ಅಭಿಮಾನಿ. ಜೋಗಿ ಚಿತ್ರದಲ್ಲಿ ಬರೋ ರೀತಿಯ ತಾಯಂದಿರು ಇರ್ತಾರಾ? ನಿಜವಾಗಿಯೂ ಮಾತೃದೇವೋಭವ ಅನ್ನೋ ಮಾತು ನಿಜಾನಾ? ಮಕ್ಕಳಿಗಾಗಿ, ಸಂಸಾರಕ್ಕಾಗಿ ತನ್ನ ಸರ್ವಸ್ವವನ್ನೇ ಧಾರೆ ಎರಿತಾಳ ತಾಯಿ ಅನ್ನೋ ಪ್ರಶ್ನೆ ನಾನು ಕೇಳಿದಾಗ ದಿಗ್ಭ್ರಮೆ ಆಯಿತು. ಕೆಟ್ಟ ಮಕ್ಕಳಿರಬಹುದು, ಆದರೆ ಕೆಟ್ಟ ತಾಯಿ ಇರಲು ಸಾಧ್ಯವೇ ಇಲ್ಲ. ಇಡೀ ಬ್ರಹ್ಮಾಂಡವೇ ಅವಳ ಪಾದದ ಧೂಳು. ಮುಕ್ಕೋಟಿ ದೇವರಿಗೆ ಅಮ್ಮ ಒಬ್ಬಳೇ ಸಮ, ತಾಯಿಗಿಂತ ದೇವರಿಲ್ಲ. ಏನೇ ತಪ್ಪಾಗಿರಲಿ, ಅವಳೇ ನಿಮ್ಮನ್ನ ಬೈದಿರಲಿ, ಹೋಗಿ ಅವಳ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ, ಪ್ರೀತಿಯಿಂದ ಇರಿ ಎಂದೆ ನಾನು. ಆದರೆ ಆ ಧ್ವನಿ ಹೇಳಿದ್ದು, ಬಹುಶಃ ಇದು ಇಡೀ ಪ್ರಪಂಚ ಕಂಡಿರೋ ಅಮ್ಮ ಇರಬಹುದು ಮೇಡಮ್, ಆದರೆ ನನ್ನ ಪಾಲಿಗೆ ನಮ್ಮಮ್ಮನೇ ಕರ್ಮದ ಫಲವಾಗಿ ಬಂದಿದ್ದಾಳೆ. ಅಪ್ಪ ಅಮ್ಮ ಅಂದರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋ ವಯಸ್ಸು ನಮ್ಮದು. ಅಂತಹ ಎಳೆ ವಯಸ್ಸಿನಲ್ಲಿ ನಮ್ಮಮ್ಮ ಬೇಗ ಎದ್ದು ನಮ್ಮನ್ನ ಶಾಲೆಗೆ ಕಳಿಸಿ, ಅಪ್ಪ ಹೋಗೋದನ್ನೇ ಕಾದ್ಕೊಂಡಿದ್ದು ತನ್ನ ಪ್ರಿಯಕರನನ್ನ ನೋಡಲು ರುಚಿ ರುಚಿಯಾದ ಅಡುಗೆ ಮಾಡಿಕೊಂಡು ಹೋಗ್ತಾ ಇದ್ಲು. ಅವಳ ಖುಷಿಯಲ್ಲೇ ಅವಳು ಇರ್ತಾ ಇದ್ಲು. ಸದಾ ಅಲಂಕಾರ ಮಾಡಿಕೊಂಡು ಚಿಕ್ಕ ಮಕ್ಕಳು ಮನೇಲಿದ್ದಾರೆ ಅಂತಾನೂ ಅರಿವಿಲ್ಲದೆ ತನ್ನ ಪ್ರಿಯಕರನನ್ನ ಮನೆಗೆ ಕರಿತಾ ಇದ್ಲು ಮೇಡಮ್ ನಮ್ಮಮ್ಮ. ನಮ್ಮಪ್ಪ ನಮ್ಮನ್ನ ಸಾಕೋ ಬರದಲ್ಲಿ, ಮನೆ ಖರ್ಚು ವೆಚ್ಚ ನಿಭಾಯಿಸೋ ಬರದಲ್ಲಿ ಬರೀ ಕೆಲಸದಲ್ಲೇ ಮುಳುಗಿರ್ತಿದ್ರು. ಆದರೂ ಒಂದಿನ ಅಪ್ಪನಿಗೆ ವಿಷಯ ಗೊತ್ತಾಯ್ತು. ಗೊತ್ತಾಗಿ ಬೈದಾಗ, ಕಿರ್ಚಾಡ್ದಾಗ, ನಿಮ್ಮಪ್ಪ ಸರಿ ಇಲ್ಲ, ನನಗೆ ಹೊಡಿತಾನೆ, ನಿಮ್ಮನ್ನ ನೋಡ್ಕೊಳ್ಳೋಕ್ಕೆ ನಿಮ್ಮಪ್ಪಂಗೆ ಆಗೋದಿಲ್ವಂತೆ, ಏನಾದರೂ ಹೇಳಿದ್ರೆ ಈ ಥರ ಹೊಡಿತಾರೆ ನನಗೆ, ಅದು ಅಲ್ಲದೆ ಅವರು ಸರಿ ಇಲ್ಲ, ಬೇರೆ ಹೆಣ್ಣಿನ ಸವಾಸ ಇದೆ ಅವರಿಗೆ, ಹೆಣ್ಮಕ್ಳು ಅಂದರೆ ಆಸೆ ಜಾಸ್ತಿ, ಅದಕ್ಕೆ ಹೀಗೆಲ್ಲ ನನಗೆ ಹಿಂಸೆ ಕೊಡ್ತಿದ್ದಾರೆ ಅಂತ ಹೇಳಿ ನಮ್ಮ ಮನಸ್ಸಲ್ಲಿ ಅಪ್ಪ ಒಬ್ಬ ವಿಲ್ಲನ್ ಅನ್ನೋ ಹಾಗೆ ನಂಬಿಸ್ಬಿಟ್ಟಿದ್ಲು ನಮ್ಮಮ್ಮ. ಎಷ್ಟೇ ಆದರೂ ಅಮ್ಮ ಅಲ್ವಾ, ಅಮ್ಮ ಹೇಳಿದ್ದು ನಿಜಾನೇ ಇರ್ಬೋದು ಅಂತ ನಾವು ಅಪ್ಪನನ್ನ ತಪ್ಪಾಗಿ ತಿಳ್ಕೊಂಡಿದ್ವಿ. ಎಷ್ಟೋ ವರ್ಷ ನಮಗೆ ಗೊತ್ತಾಗ್ಲೇ ಇಲ್ಲ ಅವಳು ಅವಳ ತಪ್ಪನ್ನ ಮುಚ್ಚಾಕೊಳ್ಳೋಕ್ಕೆ ಅಪ್ಪನ ಮೇಲೆ ಗೂಬೆ ಕೂರಿಸಿದ್ಲು ಅಂತ. ಕೊನೆವರೆಗೂ, ಅಂದರೆ ಅವ್ರು ಸಾಯೋವರೆಗೂ ನಮಗೆ ಅವ್ರ ಮೇಲೆ ಕೋಪ ಹಾಗೆ ಇತ್ತು, ಅವ್ರ ಮೇಲೆ ಯಾವಾಗಲೂ ಅನುಮಾನ ಇದ್ದೇ ಇತ್ತು. ಈ ಕಡೆ ನಮ್ಮಮ್ಮ ಕೂಡ ಅವಳಿಷ್ಟಪಟ್ಟವ್ರ ಜೊತೆ ಖುಷಿಯಾಗಿ ಸಮಯ ಕಳೀತಾ ಇದ್ಲು. ಇತ್ತ ತಂದೆ ಪ್ರೀತಿ ಇಲ್ಲದೆ, ತಾಯಿ ಪ್ರೀತಿನೂ ಇಲ್ಲದೆ ಎಲ್ಲರೂ ಇದ್ದು ಅನಾಥರಾಗಿ ಬೆಳೆದಿದ್ದೀವಿ ಮೇಡಮ್ ನಾವು. ನಮ್ಮಮ್ಮನ ಮಾತು ಕೇಳ್ಕೊಂಡು ದೇವ್ರಂತ ಅಪ್ಪನನ್ನ ಕೊನೆಯವರೆಗೂ ತಪ್ಪಾಗಿ ತಿಳ್ಕೊಂಡಿದ್ವಿ. ಚೆಕ್ ಮಾಡ್ತಿದ್ವಿ ನಮ್ಮಪ್ಪ ಯಾರನ್ನಾದ್ರೂ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಿದಾನ ಅಂತ. ಕೊನೆಯವರೆಗೂ ಅವ್ರ ಮೇಲೆ ನಾವು ಪಟ್ಟಂತ ಅನುಮಾನದಿಂದ ಇವತ್ತಿಗೂ ಕೂಡ ಆ ಪಾಪ ಪ್ರಜ್ಞೆ ನಮ್ಮನ್ನ ಕಾಡ್ತಾ ಇದೆ. ಇನ್ನು ನಮ್ಮಮ್ಮನ ಬಿಡಿ, ಅವರ ಖುಷಿಯಲ್ಲೇ ಅವರು ತೇಲ್ತಾ ಇದ್ರು. ಹೇಗೋ ಕಷ್ಟಪಟ್ಟು ನಾನೇ ಓದಿ ದೊಡ್ಡವನಾಗಿ ಇನ್ನೊಂದು ಒಳ್ಳೆ ಸ್ಥಾನದಲ್ಲಿದ್ದೇನೆ. ಮದುವೆ ಆಗಿದೆ, ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ತಾಯಿನ ಕರೆದು ಜೊತೆಗಿರು ಅಂತ ಹೇಳಿದೆ. ಆದರೆ ಈಗಲೂ ನಮ್ಮಮ್ಮಗೆ ನಮ್ಮ ಜೊತೆ ಇರೋದಕ್ಕೆ ಇಷ್ಟ ಇಲ್ಲ. ಆಕೆ ತನ್ನ ಪ್ರಿಯಕರನ ಜೊತೆಗೇನೆ ಇವತ್ತಿಗೂ ವಾಸ ಮಾಡ್ತಿದ್ದಾಳೆ. ಅವನ ಜೊತೆನೇ ಹೊರಟೋದ್ಲು ಮೇಡಮ್ ನಮ್ಮಮ್ಮ. ಕೊನೆಗಾಲಕ್ಕೂ ಕೂಡ ನಮ್ಮ ಜೊತೆಗೆ ಬಂದು ಇರಬೇಕು ಅಂತ ಆಕೆಗೆ ಅನ್ನಿಸ್ತಿಲ್ಲ.
ನೀವೇ ಹೇಳಿ ಮೇಡಮ್, ಬುದ್ಧಿ ಬರ್ದೇ ಇರುವಂಥ ಚಿಕ್ಕ ಮಕ್ಕಳ ಮನಸ್ಸಿನಲ್ಲಿ ಇಂತಹದ್ದೊಂದು ಘಟನೆ, ಚೈಲ್ಡ್ಹುಡ್ ಟ್ರಾಮಾ ಅಂತಾರಲ್ಲ, ಇಂಥದ್ದೊಂದು ಘಟನೆ ಎಷ್ಟು ವರ್ಷಗಳ ಕಾಲ ಉಳ್ಕೊಂಡ್ಬಿಡುತ್ತೆ ಅಂದರೆ ನಿಜವಾಗ್ಲೂ ಪ್ರೀತಿ ತೋರಿಸಿದ್ರು ಕೂಡ ನಮ್ಗೆ ಆ ಪ್ರೀತಿ ಅರ್ಥ ಆಗೋದಿಲ್ಲ. ಅದಕ್ಕೆ ಹೇಳಿದೆ ಮೇಡಮ್, ನಿಜವಾಗಿಯೂ ಜೋಗಿ ಚಿತ್ರದಲ್ಲಿ ಬರುವ ರೀತಿಯ ತಾಯಂದ್ರು ಇರ್ತಾರಾ ಅಂತ. ಬೇಜಾರಾಗಬೇಡಿ, ನನ್ನ ಜೀವನದಲ್ಲಿ ನನಗೆ ಆ ಥರದ ಪ್ರೀತಿ ಸಿಕ್ಕಲಿಲ್ಲ. ನೀವು ಪ್ರತಿ ಸರಿ ಕಂದಮ್ಮ ಅಂದಾಗಲೂ ನನಗನ್ಸೋದು ತಾಯಿ ಹೀಗೂ ಪ್ರೀತಿ ಮಾಡ್ತಾರಾ ಅಂತ. ಆ ಪ್ರೀತಿ ಕಳ್ಕೊಂಡ ನನ್ನಂತಹ ನತದೃಷ್ಟನಿಗೆ ಅದು ಅರ್ಥ ಆಗಲ್ಲ. ನಂತರ ನೋವಲ್ಲಿ ಎಷ್ಟೋ ಜನ ಇರ್ತಾರೆ ಮೇಡಮ್. ಈ ವಿಷಯ ಸಮಾಜದ ಮುಂದೆ ಹೇಳ್ಕೊಳ್ಳೋದಕ್ಕೆ ಮುಜುಗರ, ಆದರೆ ಮನಸ್ಸಲ್ಲಿ ಕೊರಿತಾ ಇದೆ ಮೇಡಮ್. ಒಂದಂತೂ ನಿಜ, ನನ್ನ ಮಕ್ಕಳು ಈ ಥರ ಕಷ್ಟಪಟ್ಟು ಜೀವನ ಸಾಗಿಸ್ಬಾರ್ದು. ಅವರಿಗೆ ಪ್ರೀತಿಯಲ್ಲಿ ಏನೂ ಕಡಿಮೆ ಆಗಬಾರ್ದು. ಅವ್ರಿಗೆ ನಾನೊಬ್ಬ ಆದರ್ಶ ತಂದೆಯಾಗಿ ಬದುಕ್ತೀನಿ ಕೊನೆವರೆಗೂ. ಆದರೆ ನನ್ನ ತಂದೆನ ನಾನು ಪ್ರತಿ ಕ್ಷಣ ಮಿಸ್ ಮಾಡ್ಕೋತೀನಿ. I am really sorry ಅಪ್ಪ.